ಕಲ್ಯಾಣ ಕರ್ನಾಟಕ ಮತ್ತೆ ಪ್ರವಾಹಕ್ಕೆ ತುತ್ತಾಗಿದೆ. ಅತಿಯಾದ ಮಳೆ ಮತ್ತು ಪ್ರವಾಹ ಕಾರಣಕ್ಕಾಗಿ ಯಾದಗಿರಿ, ಕಲಬುರಗಿ ಮತ್ತು ಬೀದರ್ನ ಬಹುತೇಕ ಭಾಗ ನೆರೆಗೆ ತುತ್ತಾಗಿದೆ. ಇದರಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಬೆಳೆದಿರುವಂತಹ ಬೆಳೆಗಳು ನೀರಿಗೆ ಅಂದ್ರೆ ನೆರೆಗೆ ಆಹುತಿಯಾಗಿದೆ. ಇನ್ನೊಂದು ಕಡೆಯಲ್ಲಿ ಜನರನ್ನ ಒಂದು ಕಡೆಯಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಈ ನಡುವೆ ಮಳೆ ಪ್ರಮಾಣ ಕೂಡ ಹೆಚ್ಚಾಗ್ತಿರೋದ್ರಿಂದ ಅನಾಹುತಗಳು ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಅಂದಾಜು ಮಾಡಲಾಗ್ತಾ ಇದೆ. ಇಬ್ಬರು ಇಲ್ಲಿ ತನಕ ಬಲಿಯಾಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಹೆಚ್ಚಿನ ಜನರನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರ ಮಾಡುವಲ್ಲಿ ಆಯಾ ಜಿಲ್ಲಾಡಳಿತ ಮತ್ತು ಸ್ಥಳೀಯ ಅಧಿಕಾರಿಗಳು ಮತ್ತು ಅಲ್ಲಿನ ಸ್ವಯಂ ಸೇವಕ ಕಾರ್ಯಕರ್ತರು ಯಶಸ್ವಿಯಾಗಿದ್ದಾರೆ. ಈ ನಡುವೆ ನೆರೆ ರಾಜಕೀಯ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಒಂದು ಕಡೆಯಲ್ಲಿ ವಿಪಕ್ಷ ತನ್ನ ತಂಡಗಳನ್ನ ಕಳಿಸಿ ಎಲ್ಲ ಜಿಲ್ಲೆಗಳಲ್ಲಿ ಒಂದು ಪ್ರವಾಹ ಪರಿಸ್ಥಿತಿಯ ಅವಲೋಕನವನ್ನ ನಡೆಸ್ತಿದೆ. ಅದರ ಜೊತೆಯಲ್ಲಿ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಸಭೆಯನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಸಿಇಒಗಳಿಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ತುರ್ತು ಕ್ರಮಗಳನ್ನ ಏನೆಲ್ಲ ತೆಗೆದುಕೊಳ್ಬೇಕು ಅದೆಲ್ಲವನ್ನ ತೆಗೆದುಕೊಳ್ಳಿ ಅಂತ, ಪರಿಹಾರ ಕಾರ್ಯಕ್ರಮಗಳನ್ನ ಆದಷ್ಟು ಬೇಗ ಮಾಡಿ ಅನ್ನೋ ಒಂದ್ ಸಂದೇಶವನ್ನ ಮುಖ್ಯಮಂತ್ರಿಗಳು ಕೂಡ ಕೊಟ್ಟಿದ್ದಾರೆ. ಈ ನಡುವೆ 3,000 ಕೋಟಿ ರೂಪಾಯಿನ NDRF ಅನ್ನ ಬಿಡಿ, ಈಗ SDRF ಕಡೆಯಿಂದ ಮತ್ತು 3,000 ಕೋಟಿಯನ್ನ ಬಿಡುಗಡೆ ಮಾಡಬೇಕು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ದಾರೆ. ಒಂದ್ ಕಡೆ ನೆರೆ ರಾಜಕೀಯ, ಇನ್ನೊಂದು ಕಡೆಯಲ್ಲಿ ಅಲ್ಲಿನ ಜನರ ಬವಣೆ. ಈ ಬಗ್ಗೆ ನಮ್ಮ ಜೊತೆ ಮಾತನಾಡಕ್ಕೆ, ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ಈ ಭಾಗದ ರೈತ ಮುಖಂಡರಾಗಿರುವಂತ ಶರಣಬಸಪ್ಪ ಅವರು ನಮ್ ಜೊತೆಗಿದ್ದಾರೆ. ನಮಸ್ಕಾರ ಶರಣಬಸಪ್ಪ ಅವರೇ.
ನಮಸ್ಕಾರ ಮೇಡಮ್. ನಮಸ್ಕಾರ.
ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ? ಜನ ಸುರಕ್ಷಿತರಾಗಿದ್ದಾರಾ? ಮತ್ತೆ ತಾವು ರೈತರಿದ್ದೀರಿ, ಖುದ್ದು ಬೆಳೆ ಎಲ್ಲ ನಷ್ಟವಾಗಿದೆ ಅಂತಿದೆ, ಏನೆಲ್ಲ ಮಾಹಿತಿ ಹಂಚ್ಕೊಳ್ಬಹುದು ಭೀಮಾ ನದಿ ಉಕ್ಕಿ ಹರಿದಿರೋದ್ರಿಂದ?
ಇವತ್ತು ಕಲಬುರಗಿ ಜಿಲ್ಲಾ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ತೊಗರಿಯ ನಾಡು, ತೊಗರಿಯ ನಾಡಿನಲ್ಲಿರ್ತಕ್ಕಂಥ ಏನ್ ಅಫ್ಜಲ್ಪುರ್ ತಾಲೂಕ, ಜೇವರ್ಗಿ ಮತ್ತು ಚಿತ್ತಾಪುರ್, ಶಹಾಬಾದ್ ವ್ಯಾಪ್ತಿ ಹರಡತಕ್ಕಂಥ ಪರಿಸ್ಥಿತಿ ಏನಿದೆ, ಮತ್ತೆ ಆಳಂದ್. ಇವತ್ತೇನಾಗಿದೆ ಅಂತ ಕೇಳಿದ್ರೆ, ಇಡೀ ಯಾವುದೇ ಕಾರಣಕ್ಕೂ ಭೀಮಾ ನದಿಯಿಂದ ಬಂದಿರತಕ್ಕಂಥ ನೀರೇನು ರಭಸಕ್ಕೇನು ಹೊಡೆದು ಹೋಗಿದೆ, ಆ ನೀರೇನು ದಬಾಸಿ ಒತ್ಕೊಂಡು ಬಂದಿದೆ. ಆ ಒತ್ಕೊಂಡು ಬಂದಿರೋದ್ರಿಂದ ರೈತರ ಅನ್ನದಾತರ ಅನ್ನ ತೊಗರಿಯ ನಾಡಿನಲ್ಲಿರ್ತಕ್ಕಂಥ ತೊಗರಿ ಬ್ಯಾಳಿ ಪಾವು ದಾಣಿ ಮಾಲ್ ಬೆಳೆಯೋದಿಲ್ಲ. ಇದರ ಜೊತೆಯಲ್ಲಿ ಹತ್ತಿ ಬೆಳೆ ಪೂರ್ತಿ ನೆಲಕಚ್ಚೋಗಿದೆ, ಹತ್ತಿ ಬೆಳೆ ಇಲ್ಲ. ಇನ್ನು ಇದ್ರ ಜೊತೆಗೆ ಇದ್ದಂತ ಕಬ್ಬನ್ನು ಕೂಡ, ಆ ಕಬ್ಬನ್ನು ಕೂಡ ಇದ್ದಂತ ಮಳೆಗೆ ನೀರಿಗೆ ಕೊಚ್ಚಿ ಕಿತ್ಕೊಂಡು ಹೋಗಿ ಬೇರೆಯವ್ರ ಹೊಲದಾಗ ಬೀಳ್ತಕ್ಕಂಥ ಪರಿಸ್ಥಿತಿಯಾಗಿದೆ. ಅದು ಅಲ್ಲದೇನೆ ಇವತ್ತು ಹೊಲಗಳನ್ಕರ ಅರಣ್ಯಗಳು ಒಡೆದೋಗಿವೆ, ನಾಲೆಗಳು ಒಡೆದೋಗಿವೆ, ಹೊಲಗಳು ಕಿತ್ಕೊಂಡು ಫಲವತ್ತಾದ ಮಣ್ಣನ್ನು ಕೂಡ ಕೊಚ್ಕೊಂಡು ಹೋಗಿ ಹೊಲಗಳು ಬರ್ಬಾದಾಗೋಗಿದೆ, ತೆಗ್ಗು ಗುಂಡಿಗಳಾಗಿದೆ. ಇದು ಅಲ್ಲದೇನೆ ರೋಡ್ಗಳು ಒಡೆದವ, ಫೂಲ್ಗಳು ಒಡೆದವ, ಯಾವುದೇ ಕಾರಣಕ್ಕೂ ಓಡಾಟ ಮಾಡ್ಲಿಕ್ಕೆ ಬರ್ಲಾರಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಅಲ್ಲದೇನೆ ಬಡವರ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಬಡವರ ಮನೆಗಳೇನಿದೆ, ಆ ಮನೆಗಳಲ್ಲಿರ್ತಕ್ಕಂಥ ರೊಟ್ಟಿ, ಬ್ಯಾಳಿ, ಪಲ್ಯ, ಬಟ್ಟಿಗಳು, ದಿನ ತೊಡ್ತಕ್ಕಂಥ ಬಟ್ಟೆಗಳು, ಹಚ್ಕೊಳ್ತಕ್ಕಂಥ ಕೌದಿಗಳು, ಹಾಸಿಗೆಗಳನ್ನ, ತಿಂತಕ್ಕಂಥ ಜ್ವಾಳ, ಬ್ಯಾಳಿ ಎಲ್ಲವನ್ನು ಕೂಡ ತೊಯ್ದು ನೀರ್ ಪಾಲಾಗ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿದೆ. ಅವ್ರ ಬದುಕು ಬೀದಿಗೆ ಬಂದ್ ನಿಂತಿರ್ತಕ್ಕಂಥ ಪರಿಸ್ಥಿತಿ, ಅವ್ರಿಗೆ ಸೂರಿಲ್ಲ. ಸರ್ಕಾರ ತಕ್ಷಣನೇ ಮಧ್ಯಪ್ರವೇಶ ಮಾಡಿ ಏನ್ ಮಾಡ್ಬೇಕಾಗಿತ್ತು, ಶಾಶ್ವತ ಪರಿಹಾರನ್ನ ಯಾಕೆ ನಿರ್ಮಾಣ ಮಾಡಕ್ಕೆ ಹಿಂದೇಟ್ ಆಗ್ತಾ ಇದೆ ಅಂತಕ್ಕಂಥ ನಮಗೊಂದು ಆತಂಕನ ಕಾಡ್ತದೆ. ಈ ವರ್ಷ ಪ್ರತಿ ವರ್ಷನೂ ಕೂಡ ಮಳಿ ಬಂತು, ಮಳಿ ಜೋರಾಯ್ತು, ನೀರ್ ಬಂತು, ಭೀಮಾ ನದಿ ನೀರ್ ಬಂತು, ನಾಲದ ನೀರ್ ಬಂತು, ಹಳ್ಳದ ನೀರ್ ಬಂತು ಅಂದ್ರೆ ಈ ಗೋಳ ತಪ್ಪಿದ್ದೇ ಅಲ್ಲ. ಶಾಶ್ವತ ಪರಿಹಾರ ಕಂಡುಕೊಳ್ಳೋದ್ರಲ್ಲಿ ಸರ್ಕಾರ ವಿಫಲ ಆಗಿದೆ. ಅವರಿಗೆ ಪುನರ್ವಸತಿ ಕೇಂದ್ರನ ಮಂಜೂರಿ ಮಾಡ್ಬೇಕು ಅಂತಂದ್ರೆ ಮಾಡಿದ್ರೆ ಮಾತ್ರ ಶಾಶ್ವತ ಪರಿಹಾರ ಕಾಣಕ್ ಸಾಧ್ಯ ಇದೆ. ಅದನ್ನ ಇವತ್ತು ಆ ಭಾಗದ ಶಾಶ್ವತ ಪರಿಹಾರ ಕಂಡುಕೊಳ್ಳೋದ್ರಲ್ಲಿ ಇವತ್ತು ಸರ್ಕಾರ ವಿಫಲ ಆಗಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಬಯಸಿ, ಶಾಶ್ವತ ಪರಿಹಾರನೇ ಮುಖ್ಯ ಕಾರಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಇದರ ಜೊತೆಯಲ್ಲಿ
ಈಗ ಜೇವರ್ಗಿ, ಆಳಂದ, ನೀವೊಂದು ಅಫಜಲ್ಪುರ ಇವೆಲ್ಲವನ್ನ ಪ್ರಸ್ತಾಪ ಮಾಡಿದ್ರಿ. ಬಹುತೇಕ ಈ ಎಲ್ಲಾ ತಾಲೂಕುಗಳು ಸಂಪೂರ್ಣವಾಗಿ ಜಲಾವೃತ ಆಗತ್ತಾ? ಮತ್ತೆ ಈ ಭೀಮಾ ನದಿ ಉಕ್ಕಿ ಹರಿದ್ರೆ ಈ ತರದ ಅನಾಹುತ ಎಲ್ರಿಗೂ ಗೊತ್ತೇ ಇದೆ. 2008-9ರಲ್ಲಂತೂ ಬಹಳ ದೊಡ್ಡ ಮಟ್ಟದ ಅನಾಹುತ ಆಗಿತ್ತು, ನಿಮ್ಗೆ ಗೊತ್ತೇ ಇದೆ. ಯಾಕೆ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ? ಸಾಧ್ಯ ಆಗೋದೇ ಆದ್ರೆ ಅದು ಹೇಗೆ? ಅದಕ್ಕೊಂದು ಪ್ಲಾನ್ ಇದೆಯಾ?
ಇವತ್ತು ಶಾಶ್ವತ ಪರಿಹಾರ ಕಂಡುಕೊಳ್ಳಕ್ಕೆ ಆ ಭೀಮಾ ನದಿ ದಂಡಿಗಿರ್ತಕ್ಕಂಥ ಊರುಗಳೇನಿದಾವೆ, ಎಷ್ಟು ಮನೆಗಳು ಹೋಗ್ತದ, ಎಷ್ಟು ಚದುರ ಮೀಟರ್ ಅನ್ನ ಅದನ್ನು ಒಳಪಡ್ತಂತಕ್ಕಂಥದ್ದು ಸರ್ಕಾರ ಪಂಚಾಯತ್ RDPR ಅನ್ನ ಗಮನಿಸಬೇಕು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆಯವರನ್ನ ಗಮನಿಸಬೇಕು, ಮತ್ತೆ ಜೊತೆಗೆ ನೀರಾವರಿ ಇಲಾಖೆಯವ್ರು ಏನಿದಾರೆ ಅಲ್ರಿ ಮೇಡಮ್, ಆ ನೀರಾವರಿ ಇಲಾಖೆಯವರಿಗೆ ಎಷ್ಟು ಕಿಲೋಮೀಟರ್ ನೀರನ್ನ ಓಡ್ತದ, ಎಷ್ಟು ಕಿಲೋಮೀಟರ್ ಕಾಲುವೆಗಳಿದೆ, ಅದನ್ನ ಎಷ್ಟು ಮಿಲಿಮೀಟರ್ ನೀರನ್ನ ಬರ್ತದ ಅಂತಕ್ಕಂಥ ಒಳ ಹರಿವು ಎಷ್ಟಿದೆ, ಹೊರ ಹರಿವು ಎಷ್ಟಿದೆ ಅಂತಕ್ಕಂಥದನ್ನ ಆ ಬೇಸಸ್ ಮೇಲೆನೆ ಡ್ಯಾಮ್ ತುಂಬಿದ್ರೆ ನೀರ್ ಎಷ್ಟು ಮಿಲಿಮೀಟರ್ ನೀರ್ ಹೊರಗಡೆ ಬಿಡ್ತಕ್ಕಂಥ ಅವ್ರಿಗೊಂದು ಅಂದಾಜು ಇರ್ತದ. ಆ ಅಂದಾಜನ್ನ ಗುರುತಿಸಿ ಇವ್ರು ಹಲವಾರು ಬಾರಿ ಪುನರ್ವಸತಿ ಕೇಂದ್ರ ನಿರ್ಮಿಸಕ್ಕೆ ಇದನ್ನು ಯಾವುದೇ ಕಾರಣಕ್ಕೂ ಮಧ್ಯಪ್ರವೇಶನ ಮಾಡ್ಲಾರ್ದೆ ಇರ್ತಕ್ಕಂಥದ್ದು ಮುಖ್ಯ ಕಾರಣ.
ಓಕೆ, ಈಗ ನನಗೆ ನೆನಪಿರೋ ಹಾಗೆ ನಾನು ಹಿಂದೆ ಬಹಳ ದೊಡ್ಡ ಪ್ರವಾಹವನ್ನ ನೋಡಿದ ಸಂದರ್ಭದಲ್ಲಿ ಆಗ ಸರ್ಕಾರ ಮತ್ತು ಅಧಿಕಾರಿಗಳು ಹೇಳಿದ್ರು, ಇಲ್ಲ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡ್ಕೊಳ್ತೀವಿ ನಾವು, ಅಲ್ಲಿರುವಂತ ಜನರನ್ನ ಸ್ಥಳಾಂತರ ಮಾಡೋ ಪ್ರಕ್ರಿಯೆ ಅದಾಗಿಲ್ವಾ? ನಂತರದಲ್ಲಿ ಏನು ಆಗಿಲ್ವಾ ಶರಣಬಸಪ್ಪ ಅವ್ರೆ?
ಇವತ್ತಿನವರೆಗೂ ಮೇಡಮ್ ಯಾವುದೇ ಕಾರಣಕ್ಕೂ ಸರ್ಕಾರ, ಯಾವುದೇ ಸರ್ಕಾರ ಬಂದರೂ ಕೂಡ ಮೂಗಿಗೆ ತುಪ್ಪದ ವಾಸನೆ ತೋರಿಸ್ತಾ ಇದ್ದಾರೆ ವಿನಃ, ಆದ್ರೆ ಅವ್ರಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳೋದ್ರಲ್ಲಿ ಯಾವುದೇ ಕಾರಣಕ್ಕೂ ಪ್ರಯತ್ನನ ಎಲ್ಲೂ ಕೂಡ ಕಾಣಲಿಲ್ಲ ಕಿಂಚಿತ್ತು ಅಂತಕ್ಕಂಥ ನಂಬರ್ 1. ಇನ್ನು ಎರಡನೇ ಅಂಶ ಏನು ಅಂತಂದ್ರೆ, ಅವ್ರು ಇವತ್ತು ನಾವು ಒಂದು ಮಾತನ್ನ ಹೇಳಕ್ಕೆ ಬಯಸ್ತೀನಿ. ಗುಲ್ಬರ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು ಕೆರೆಗಳಿವೆ, ಡ್ಯಾಮ್ಗಳಿವೆ, ನದಿಗಳಿವೆ. ಇವತ್ತು ಒಂದು ಭೀಮಾ ನದಿ ಬರ್ತಕ್ಕಂಥದ್ದು ಒಂದು ಉದಾಹರಣೆ, ಅದನ್ನೇ ತಗೊಳ್ಬೇಕಾದ್ರೆ ಆ ನದಿಯಿಂದ ಬಂದಿರತಕ್ಕಂತ ನೀರಾವರಿ ಅಭಿವೃದ್ಧಿ ಮಾಡೋದಕ್ಕಾಗಿರ್ತಕ್ಕಂಥ ಒಂದು ಕಾಲುವೆಗಳಿಗೆ ಸಂಬಂಧಪಟ್ಟಂಗ ನೂರಾರು ಕೋಟಿ ರೂಪಾಯಿ ಎಂದು ಆ ಕಾಲುವೆ ಹುಟ್ಟೋದು ಅಂದಿನ ಹಿಡಿದು ಇಂದಿನವರೆಗೂ ಕೂಡ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗಿದೆ ವಿನ ಕಾಗದ ಕರ್ರಗ ಬಾಯಿ ಬೆಳ್ಳಗ, ಆದ್ರೆ ಅಭಿವೃದ್ಧಿ ಮಾತ್ರ ಶೂನ್ಯ. ಈ ಅಭಿವೃದ್ಧಿ ಶೂನ್ಯದಿಂದಲೇ ಇವತ್ತು ಈ ನಿರ್ಲಕ್ಷ್ಯಕ್ಕೆ ಮುಖ್ಯ ಕಾರಣ ಅಂತಕ್ಕಂಥದ್ದು ಇವತ್ತು ನಾವು ತೋರಿಸೋಕೆ ಬಯಸ್ತೀವಿ.
ಡನ್.
ಬಟ್ ಅವ್ರ ಕಾಂಟ್ರಾಕ್ಟ್ಗಳನ್ನ
ಈಗ ಈಗ ಅದ್ರ ಜೊತೆ ಒಂದ್ ರಾಜಕೀಯ ನಡೀತಾ ಇದೆ.
ಕಾಂಟ್ರಾಕ್ಟ್
ವಿಪಕ್ಷಗಳು ಬಂದು ಅವರೊಂದ್ ತಂಡೋಪತಂಡವಾಗಿ ನಿಮ್ಮ ಅಹವಾಲುಗಳನ್ನ, ನಿಮ್ ಬೇಡಿಕೆಗಳನ್ನ ಕೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಸರ್ಕಾರ ನಾವು ಕ್ರಮ ತಗೋತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಎಲ್ರೂ ಬಂದು ರಾಜಕೀಯ ಮಾಡ್ತಾರಾ ಅಥವಾ ನಿಮ್ಗೆ ಏನಾದ್ರೂ ಪರಿಹಾರ ಸಿಗತ್ತೆ ಅಂತ ಅನ್ಸತ್ತಾ?
ಇವತ್ತೇನಾಗಿದೆ ಮೇಡಮ್, ಒಂದು ಎಲ್ಲರೂ ಕೂಡ ಈ ರೀತಿ ಅನಾಹುತ ಆಗಿದೆ, ರೋಡ್ ಒಡೆದಿದೆ, ಬ್ರಿಡ್ಜ್ ಒಡೆದಿದೆ, ಬ್ರಿಡ್ಜ್ ಕಟ್ಟಾಗಿದೆ, ದಾರಿ ಕಟ್ಟಾಗಿದೆ, ಮುಳುಗಡೆ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರನ್ನ ಹೊರಗಡೆ ತರಬೇಕು, ದಾಟಿಸ್ಬೇಕು ಅಂತಕ್ಕಂಥದ್ದು ನೋಡಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳೋದೇನೋ ಒಂದು ಮಾನವೀಯತೆ ದೃಷ್ಟಿಕೋನದಿಂದ ಮಾಡ್ತಕ್ಕಂಥದ್ದೇನೋ ಒಂದು ಸರಿ ಇದೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅದರಿಂದ ಪರಿಹಾರ ಏನು? ಬರೇ ಬರ್ತಾರ, ನೋಡ್ತಾರ, ಹೋಗ್ತಾರ, ಆದ್ರೆ ಫೋಟೋ ತೆಕ್ಕೊಳ್ತಾರ, ಪೋಸ್ ಕೊಡ್ತಾರ, ಮಾತಾಡ್ತಾರ. ಅದರಿಂದ ಯಾವುದೇ ಕಾರಣಕ್ಕೂ ಕೂಡ ನಯ ಪೈಸಾ ಬಂದಿನೂ ಕೂಡ ಲಾಭ ಆಗ್ತಾ ಇಲ್ಲ ಯಾರಿಗೆ. ಇವತ್ತಿಗೆ ಒಂದು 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 ಉದಾಹರಣೆಯನ್ನ ಹೇಳಕ್ಕೆ ನಾನು ಬಯಸ್ತೀನಿ. ಇವತ್ತು ವಾಡಿಕೆಗಿಂತ ಅತಿ ಹೆಚ್ಚು ಮಳೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಆಗಿದೆ. ಆದ್ರೆ ಇಷ್ಟು ಇಲ್ಲಿವರೆಗೂ ಕೂಡ ಬರೇ ಬೆಳೆ ಸಮೀಕ್ಷೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾರ. ತುಂಡು ಪಾವು ದಾಣಿ ಮಾಲ್ ಬೆಳೀತಾ ಇಲ್ಲ, ಏನೂ ಉಳಿದಿಲ್ಲ ಗುಲ್ಬರ್ಗ ಜಿಲ್ಲೆಯಲ್ಲಿ. ಅಫ್ಜಲ್ಪುರದಲ್ಲೂ ಇಲ್ಲ, ಜೇವರ್ಗಿಯಲ್ಲಿಲ್ಲ, ಆಳಂದಲ್ಲಂತೂ ಕೇಳಪ್ಲೇನಿಲ್ಲ, ಕಲಬುರಗಿಯಲ್ಲಿಲ್ಲ, ಚಿತ್ತಾಪುರ್ ಶಾಬಾದಲ್ಲಿಲ್ಲ. ಯಾಕೆ ಹಸಿ ಬರಗಾಲ ರಾಷ್ಟ್ರೀಯ ವಿಪತ್ತು ಘೋಷಣೆ ಮಾಡಿ ಇವತ್ತು ಪರಿಹಾರ ಕೊಡಕ್ಕೆ ಯಾಕೆ ಮುತುವರ್ಜಿ ವಹಿಸಲ್ಲ? ಇದು ಬಹಳ ಬೇಜವಾಬ್ದಾರಿತನ. ಮತ್ತೆ ರೈತರ ಸಾಲ ಮನ್ನಾ ಯಾಕೆ ಮಾಡಬಾರ್ದು ಸರ್ಕಾರ ಅಂತಕ್ಕಂಥದ್ದು ಇರುವಂತದ್ದು.
ಡನ್ ಡನ್ ಬೇಡಿಕೆಯನ್ನ ನೋಡೋಣ ಸರ್ಕಾರ ಏನ್ ಮಾಡತ್ತೆ ಅಂತ. ಶರಣಬಸಪ್ಪ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ಅನ್ನ, ಅಭಿಪ್ರಾಯಗಳನ್ನ ನಮ್ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ.
Thank you madam.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.